News 42 Kannada.
ಕರುನಾಡ ಸೇನೆ ಕನಕಪುರ ತಾಲೂಕು ಮಹಿಳಾ ಅಧ್ಯಕ್ಷೆ ಭವ್ಯ ದಿನೇಶ್ ಅವರ ಹುಟ್ಟುಹಬ್ಬವನ್ನು ತಮ್ಮ ಸ್ನೇಹಿತರೊಂದಿಗೆ ಸಡಗರದಿಂದ ಆಚರಣೆ ಮಾಡಿಕೊಂಡರು. ರಾಮನಗರದ ಬಿಎಂ ರಸ್ತೆಯಲ್ಲಿರುವ ಕರುನಾಡು ಸೇನೆ ಸಂಘಟನೆಯ ಜಿಲ್ಲಾ ಕಚೇರಿಯಲ್ಲಿ ಕರುನಾಡ ಸೇನೆ ತಾಲೂಕು ಅಧ್ಯಕ್ಷ ಗಂಗಾಧರ್ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಭವ್ಯ ದಿನೇಶ್ ಅವರ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು. ಸ್ನೇಹಿತರೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಭವ್ಯ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ್ರು. ಕೇಕ್ ಕತ್ತರಿಸಿದ ಬಳಿಕ ಭವ್ಯ ಅವರಿಗೆ ಸ್ನೇಹಿತರೆಲ್ಲರೂ ಸಹ ಶುಭ ಕೋರಿದ್ರು. ಇದೇ ವೇಳೆ ಕರುನಾಡ ಸೇನೆ ಜಿಲ್ಲಾಧ್ಯಕ್ಷ ಜಯಕುಮಾರ್ ಸೇರಿದಂತೆ ಹಲವರು ಇದೇ ವೇಳೆ ಹಾಜರಿದ್ದರು. ಹುಟ್ಟುಹಬ್ಬ ಆಚರಣೆ ಬಳಿಕ ಕರುನಾಡ ಸೇನೆ ರಾಜ್ಯ ಉಪಾಧ್ಯಕ್ಷ ಜಗದೀಶ್ ಎಂ ಐಜೂರು ಶುಭ ಕೋರಿದ್ದು ಹೀಗೆ.
ಆತ್ಮೀಯರೇ, ಇಂದು ನಮ್ಮ ಕರುನಾಡ ಸೇನೆ ಸಂಘಟನೆಯ ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ನಮ್ಮ ತಾಲೂಕು ಕನಕಪುರ ತಾಲೂಕು ಮಹಿಳಾಧ್ಯಕ್ಷರಾದಂಥ ಭವ್ಯ ದಿನೇಶ್ ಅವರ ಹುಟ್ಟುಹಬ್ಬ ಇರೋದ್ರಿಂದ ಇವತ್ತು ಸರಳವಾಗಿ ಆಚರಣೆ ಮಾಡ್ತಾ ಇದ್ವಿ. ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡಿದ್ವಿ. ಆದರೆ ಅವಾಗ ಎಲ್ಲ ಇಷ್ಟ ಆಗಲಿಲ್ಲ. ಇಲ್ಲ, ನನಗೆ ಬೇಡ ಅಂತ ಹೇಳಿದ್ರು. ನಮ್ಮ ರಾಜ್ಯ ಉಸ್ತುವಾರಿ ಅಧ್ಯಕ್ಷರಾದ ಗಂಗಾಧರ್ ಅವರು ಇಲ್ಲ ಅಕ್ಕ ಮಾಡಲೇಬೇಕು ಅಂತೇಳಿ ಅವರ ಮನವೊಲಿಸಿ ಸರಳವಾಗಿ ನಮ್ಮ ಕರ್ನಾಟಕ ಸೇನೆ ಸಂಘಟನೆಯ ಕೇಂದ್ರ ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ. ಅವರು ಹೆಚ್ಚಿನದಾಗಿ ಸಂಘಟನೆಯಲ್ಲಿ ತೊಡಗಿಸ್ಕೋಬೇಕು. ಈಗ ಆಲ್ರೆಡಿ ಪ್ರಯತ್ನ ಮಾಡ್ತಿದ್ದಾರೆ. ನಮ್ಮ ವಾಟಾಳ್ ಸಾಹೇಬರು ಬಂದಾಗೆಲ್ಲ ನಮ್ಮ ಜೊತೆಗೆ ನಿಂತ್ಕೊಳ್ಬೇಕು ಅನ್ನೋ ಒಂದು ಮನಸ್ಥಿತಿ ಅವ್ರಿಗಿದೆ. ಕನಕಪುರ ಭಾಗದಲ್ಲಿ ನಾಡು ನುಡಿ ಜಲ ಭಾಷೆ ಅಂತ ಬಂದಾಗ ಸ್ಥಳೀಯ ಸಮಸ್ಯೆಗಳಿಗೆ ಹೋರಾಟ ಮಾಡೋ ಒಂದು ಮನಸ್ಥಿತಿ ಇದೆ. ಆ ಒಂದು ಕಾರಣಕ್ಕಾಗಿ ಅವ್ರನ್ನ ಸೂಕ್ತವಾದಂಥ ಅಭ್ಯರ್ಥಿ ಅಂತೇಳಿ ನಮ್ಮ ಸಂಘಟನೆಗೆ ತಾಲೂಕು ಮಹಿಳಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಕಳೆದ ಒಂದು 6 ತಿಂಗಳಿಂದ ಪ್ರಯತ್ನ ನಡೀತಾ ಇದೆ. ಈ ಇತ್ತೀಚೆಗೆ ಅಧಿಕೃತವಾಗಿ ಆಯ್ಕೆ ಮಾಡಿದ್ದೀವಿ. ಅದ್ರ ಜೊತೆಗೆ ಅವರು ಕನಕರಹಿತ ಅಂತಕ್ಕಂಥ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಸಾರ್ವಜನಿಕ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ಅದನ್ನೆಲ್ಲ ಗುರುತಿಸಿ ನಾವು ಕೂಡ ನಾಡು ನುಡಿ ಜಲ ಭಾಷೆ ಪರವಾಗಿ ಕೆಲಸ ಮಾಡಿ ಅಂತೇಳಿ ಒಂದು ಒತ್ತಾಯ ಮಾಡಿ ಅವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಲಿಕ್ಕೆ ಹಚ್ಚಿದ್ದೀವಿ. ತಾಲೂಕು ಅಧ್ಯಕ್ಷ ಕೆಲಸ ಮಾಡ್ತಾಯಿದ್ದಾರೆ. ಸ್ಥಳೀಯ ಸಮಸ್ಯೆಗಳಿಗೆ ಹೋರಾಟ ಮಾಡಬೇಕು, ನೊಂದಂಥ ಮಹಿಳೆಯರ ಪರವಾಗಿ ಧ್ವನಿ ಎತ್ತಬೇಕು ಅಂತಕ್ಕಂಥ ಒಂದು ಮನಸ್ಥಿತಿಯಿಂದ ನಮ್ಮ ಸಂಘಟನೆ ಜೊತೆ ಕೈ ಜೋಡಿಸಿದ್ದಾರೆ. ಈ ಒಂದು ಎಲ್ಲ ವಿಚಾರವಾಗಿ ಇವತ್ತು ಅವರ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ. ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಡಲಿ, ಹೆಚ್ಚಿನದಾಗಿ ಶಕ್ತಿ ಕೊಡಲಿ ಅಂತೇಳಿ ಅವ್ರ ಇಡೀ ಕುಟುಂಬಕ್ಕೆ ನಾನು ಆಶಿಸ್ತೀನಿ. ಹಾಗೆ ಅವರ ಯಜಮಾನರು ದಿನೇಶ್ ಅಂತ ಅವ್ರ ಮಗ ಲಿಖಿತ್ ಅವರು ಎಲ್ಲರೂ ಕೂಡ ಕುಟುಂಬ ಸಮೇತ ಬಂದಿದ್ದಾರೆ. ನಮ್ಮ ಸಂಘಟನೆ ಜೊತೆಗೆ ಇಡೀ ಕುಟುಂಬವೇ ಕೈ ಜೋಡಿಸಿದೆ. ಅವರೆಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತಾ ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಶುಭಾಶಯ ಕೋರ್ತೀನಿ.
ನನ್ನ ಹೆಸರು ಭವ್ಯ ದಿನೇಶ್ ಅಂತ. ಕನಕಪುರ ತಾಲೂಕು ವೆಂಕಟರಾಯನದೊಡ್ಡಿ ಕುರ್ಬಳ್ಳಿ ಅಂತ ನಮ್ಮ ಊರು. ನಾನು ಕನಕಪುರ ಕನಕ ರೈತ ಉತ್ಪಾದಕ ಕಂಪ್ನಿಯಲ್ಲಿ MD ಆಗಿ 3 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಅದು ಈ ವರ್ಷ ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟ್ ಅದು. ನಮಗೆ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಸುಮಾರು ಅನುದಾನಗಳೆಲ್ಲ ಬಂದು ರೈತರಿಗೋಸ್ಕರ ಅದ್ರಲ್ಲಿ ಗೊಬ್ಬರ, ಯೂರಿಯಾ, ಇದು ಟಾರ್ಪಲ್ ಇವೆಲ್ಲ ಸೇಲ್ಸ್ ಮಾಡ್ತಾಯಿದ್ವಿ ಕಮ್ಮಿ ಬೆಲೆಯಲ್ಲಿ. ಈಗ ಇಲ್ಲಿ ಕರ್ನಾಟಕ ಸೇನೆಯಲ್ಲಿ ತಾಲೂಕು ಅಧ್ಯಕ್ಷ ಆಗಿ ಕನಕಪುರ ತಾಲೂಕು ಕೊಟ್ಟಿದ್ದಾರೆ ಮಹಿಳಾ ಘಟಕಕ್ಕೆ. ನನ್ನ ಕೈಲಾದಷ್ಟು ನಾನು ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ.
News 42 Kannada.